ಗ್ರಹಣ ಯಾಕೆ ಆಗತ್ತೆ ಗೊತ್ತಾ? ಅದು ಆಕಾಶದ ಅಪಘಾತ ಅಲ್ಲ, ಅದು ಪ್ರತೀಕಾರದ ಕಥೆ. ಈ ಕಥೆ ಶುರುವಾಗೋದು ಸಮುದ್ರಮಥನದಿಂದ. ಅಮೃತಕ್ಕಾಗಿ ದೇವತೆಗಳೂ ಅಸುರರು ಎದುರು ನಿಂತಾಗ ಒಬ್ಬ ಅಸುರ ಯುದ್ಧ ಮಾಡ್ಲಿಲ್ಲ, ಅವನು ಕಾದು ನೋಡಿದ. ಅವನ ಹೆಸರು ಸ್ವರ್ಭಾನು. ಮೋಹಿನಿಯ ತಂತ್ರವನ್ನು ಮೊದಲೇ ಅರ್ಥ ಮಾಡಿಕೊಂಡವನು ಅವನೇ. ದೇವತೆಯ ವೇಷ ಹಾಕಿ ಸೂರ್ಯಚಂದ್ರರ ಮಧ್ಯೆ ಕೂತು ಅಮೃತ ಕುಡಿದ. ಆದರೆ ಸೂರ್ಯ ಮತ್ತು ಚಂದ್ರ ಅವನನ್ನು ತಕ್ಷಣ ಗುರುತಿಸಿದರು. ಇವನು ದೇವತೆಯಲ್ಲ, ಅಸುರ. ಅದೇ ಕ್ಷಣದಲ್ಲಿ ವಿಷ್ಣುವಿನ ಸುದರ್ಶನ ಚಕ್ರ ಬೀಳ್ತು. ತಲೆಯಾಯಿತು ರಾಹು, ದೇಹ ಆಯಿತು ಕೇತು. ಅಮೃತ ಕುಡಿದಿದ್ದರಿಂದ ಅವರು ಸತ್ತಿಲ್ಲ, ಅವರು ಅಪೂರ್ಣ ಅಮರರು. ಅಪೂರ್ಣ ಅಮರರಾಗಿದ್ದರಿಂದ ವಿಷ್ಣುವಿಗೆ ಒಂದು ತೀರ್ಮಾನ ಬೇಕಾಯಿತು. ಅವರನ್ನು ಆಕಾಶದ ಎರಡು ನಿರ್ದಿಷ್ಟ ಸ್ಥಾನಗಳಲ್ಲಿ ಸ್ಥಾಪಿಸಲಾಯಿತು. ಅಲ್ಲಿ ವರ್ಷಕ್ಕೆ ಎರಡು ಬಾರಿ ಸೂರ್ಯಚಂದ್ರರನ್ನು ಮುಚ್ಚಿ ಅಶಾಂತಿ ಉಂಟುಮಾಡಿ ತಮ್ಮ ಪ್ರತೀಕಾರ ತೀರಿಸಿಕೊಳ್ಳಲು. ಅದಕ್ಕೆ ಗ್ರಹಣ ಅಪಘಾತ ಅಲ್ಲ, ಅದು ಲಾಲಸೆಯಿಂದ ಹುಟ್ಟಿದ ಶಾಶ್ವತ ನೆನಪು. ಪ್ರತಿವಾರ ಹೊಸ ದಿವ್ಯ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ದೇವರ ಕೃಪೆಯಿಂದ ಸದಾ ಸುಖಿಯಾಗಿರಿ.